ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಹನ್ನೆರಡನೆಯ ಶತಮಾನದ ಎಲ್ಲ ಬಸವಾದಿ ಪ್ರಮಥರನ್ನ, ಎಲ್ಲ ಶಿವ ಶರಣ ಶರಣೆಯರನ್ನ ಸ್ಮರಿಸಿಕೊಂಡು ಜಗಜ್ಯೋತಿ ವಿಶ್ವವಂದ್ಯ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಅಪ್ಪ ಬಸವಣ್ಣನವರನ್ನು ಸ್ಮರಿಸಿಕೊಂಡು ಎಲ್ಲ ಬಸವಾದಿ ಪ್ರಮಥರ, ಎಲ್ಲ ಕಲ್ಯಾಣದ ಶಿವಶರಣರ ಆರಾಧ್ಯ ದೈವ ಒಬ್ಬನೇ ದೇವ ಆಗಿರುವ ಆ ಪರಂಜ್ಯೋತಿ ಸಚ್ಚಿದಾನಂದ ಸ್ವರೂಪ ಸತ್ಯಂ ಶಿವಂ ಸುಂದರಂ ಆಗಿರುವ ಆ ಶಿವತಂದೆಯನ್ನು ಸ್ಮರಿಸಿಕೊಂಡು ಈ ಒಂದು ವಚನ ಮಂಥನದಲ್ಲಿ ಈ ದಿನ ಉರಿಲಿಂಗ ಪೆದ್ದಿಯವರ ಆ ಶರಣರ ಒಂದು ವಚನವನ್ನು ನಾವು ನೋಡೋಣ. ಉರಿಲಿಂಗ ಪೆದ್ದಿ ಶರಣರ ಒಂದು ಇತಿಹಾಸವೇ, ಅವರ ಜೀವನವೇ ಒಂದು ಕ್ರಾಂತಿ ಅಂತ ಹೇಳ್ಬೋದು ಮತ್ತು ಜಗತ್ತಿಗೆ ಒಂದು ಸಂದೇಶ ಅಂತಲೂ ಹೇಳ್ಬೋದು. ಚೋರ ವೃತ್ತಿಯಲ್ಲಿದ್ದಂಥವರು ಪರಿವರ್ತನೆಗೊಂಡು ಮಹಾಶರಣನಾಗಿ ಜಗತ್ತಿಗೆ ಸಂದೇಶವನ್ನು ಕೊಡುವ ಮಟ್ಟಿಗೆ ಬೆಳೆದು ಸುಮಾರು ಮುನ್ನೂರ ಅರವತ್ತಕ್ಕಿಂತ ಹೆಚ್ಚು ವಚನಗಳು ನಮಗೆ ದೊರೆತಿ ಇನ್ನೂ ಅನೇಕ ವಚನಗಳು ನಮಗೆ ಸಿಗದೆ ಇದ್ದರೂ ಕೂಡ ಇವತ್ತು ಮಹಾಶರಣರಲ್ಲಿ ಒಬ್ಬರು ಈ ಉರಿಲಿಂಗ ಪೆದ್ದಿ ಶರಣರು. ಇವರು ಶರಣರ ಕುರಿತಾಗಿ ಒಂದು ಸಂದೇಶವನ್ನು ಜಗತ್ತಿಗೆ ಕೊಟ್ಟಿದ್ದಾರೆ. ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಓಹರು ಉರಿಲಿಂಗ ದೇವ, ನಿಮ್ಮ ಶರಣರ ಉಪಮಿಸಬಾರದು, ಉಪಮಿಸಲಾಗದು ಅಂತ ಹೇಳ್ತಾರೆ. ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು. ಅಂದರೆ ಉರಿಲಿಂಗ ಪೆದ್ದಿ ದೇವರು ಶರಣರಿಗೆ ಒಂದು ವಿಶೇಷವಾದ ಸ್ಥಾನಮಾನ ಮತ್ತು ಈ ಜಗತ್ತಿನಲ್ಲಿ ಒಂದು ವಿಶೇಷ ಪಾತ್ರ ಇದೆ ಅವರದ್ದನ್ನುವಂಥ ಸಂದೇಶವನ್ನು ಜಗತ್ತಿಗೆ ಕೊಟ್ಟಿದ್ದಾರೆ.
ಈ ಜಗತ್ತಿನ ಜಗಣಗಳೇ ಒಂದು ಥರ, ಶರಣರೇ ಒಂದು ಥರ. ಕಲ್ಯಾಣದಲ್ಲಿರುವ ಶರಣರು ಸಾಮಾನ್ಯರಲ್ಲವರು, ಅಸಾಮಾನ್ಯರು. ಯಾವುದರಲ್ಲಿ ಅಂತಂದರೆ ಎಲ್ಲದರಲ್ಲಿಯೂ ಕೂಡ ಭಿನ್ನ ಜಗತ್ತಿನವರಿಗೆ ಹೋಲಿಸಿದರೆ. ಜಗತ್ತಿನವರಂತೆ ಬರೋದಿಲ್ಲ, ಜಗತ್ತಿನವರಂತೆ ಇರೋದಿಲ್ಲ, ಜಗತ್ತಿನವರಂತೆ ಹೋಗೋದಿಲ್ಲ. ಬಂದ ಪುಟ್ಟ, ಉಂಡ ಪುಟ್ಟ, ಓದ ಪುಟ್ಟ ಅಂತ ಜಗತ್ತಿನಲ್ಲಿ ಲಕ್ಷ ಲಕ್ಷ ಕೋಟ್ಯಾಂತರ ಮನುಷ್ಯಾತ್ಮರು ಬರ್ತಾರೆ, ಬಂದಿದ್ದಾರೆ, ಹೋಗಿದ್ದಾರೆ. ಆದರೆ ಶರಣರು ಆ ರೀತಿಯಲ್ಲ. ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಓಹರು ನೋಡಯ್ಯ. ಅಂದರೆ ಎಷ್ಟೋ ಜನ್ಮಗಳ ಪುಣ್ಯದ ಫಲದಿಂದ ಮಾತ್ರ ಒಬ್ಬ ಶರಣನಾಗಿ ಅವತಾರ ಆಗಲಿಕ್ಕೆ ಅಥವಾ ಒಬ್ಬ ಶರಣನಾಗಿ ಈ ಜನ್ಮದಲ್ಲಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಸಾಮಾನ್ಯವಾದ ಜೀವನ ಅಲ್ಲ, ಇದು ಸಾಮಾನ್ಯವಾದಂಥ ಕಾರ್ಯನೂ ಅಲ್ಲ. ಹಾಗಾಗಿ ಒಬ್ಬ ಶರಣನಾಗಿ ಹುಟ್ಟಬೇಕು ಅಂದರೆ ಇನ್ನು ಎಷ್ಟೋ ಜನ್ಮಗಳ ಪುಣ್ಯದ ಗಂಟು, ಆ ಫಲ ಪ್ರತಿ ಸ್ವರೂಪವಾಗಿಯೇ ಒಬ್ಬ ಶರಣ. ಅದಕ್ಕೆ ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ ಅಂತ ಹೇಳ್ತಾರೆ. ಭಕ್ತರು ಬೇಕಾದಷ್ಟು ಜನ ಸಿಗ್ಬೋದು ನಮಗೆ, ಆದರೆ ಅಂಥ ಭಕ್ತರಲ್ಲಿ ಕೋಟಿಗೊಬ್ಬ ಶರಣ ಸಿಗ್ತಾನೆ ಅಂತ ಹೇಳ್ತಾರೆ. ಅಂದರೆ ಭಕ್ತ ಭಕ್ತ ಸ್ಥಳದಲ್ಲಿ, ಆದರೆ ಶರಣ ಜ್ಞಾನ ಮಾರ್ಗ. ಇಡೀ ಜಗತ್ತು ಭಕ್ತಿ ಮಾರ್ಗದಲ್ಲಿ ಬಂದು ನಿಂತು ಬಿಟ್ಟಿದೆ, ಅಲ್ಲೇ ಮುಳುಗಿ ಬಿಟ್ಟಿದೆ. ಆದರೆ ಶರಣ ಡೈರೆಕ್ಟ್ ಜ್ಞಾನ ಮಾರ್ಗದಲ್ಲಿ ಬರ್ತಾನೆ. ಅಂದರೆ ಒಟ್ಟಾರೆ ಎಲ್ಲ ಜನ್ಮಗಳ ಒಟ್ಟು ಭಕ್ತಿಯ ಪುಣ್ಯದ ಫಲವಾಗಿ ಒಬ್ಬ ಶರಣ ಬರ್ತಾನೆ ಅನ್ನುವಂಥ ಸಂದೇಶ ಇದರಲ್ಲಿ ಅಡಕವಾಗಿದೆ ಸೂಕ್ಷ್ಮವಾಗಿ. ಪುಣ್ಯದಂತೆ ಬಪ್ಪರು, ಪುಣ್ಯ ತಗೊಂಡೇನೋ ಬಂದರು, ಆದರೆ ಬಂದ ಮೇಲೆ ಇಲ್ಲಿ ಇರೋದು ಹೆಂಗೆ ಅಂದರೆ ಜ್ಞಾನದಂತೆ ಇಪ್ಪರು. ನೋಡಿ, ಇದು ಬಹಳ ಮಾರ್ಮಿಕ ಮತ್ತು ಅಷ್ಟು ಸುಲಭ ಇಲ್ಲ. ಇದು ಅತಿ ಎತ್ತರದ ಮಟ್ಟದಲ್ಲಿ ಹೋಗಿ ಬರೆದಿದ್ದಾರೆ ಉದಲಿ ಉರಿಲಿಂಗ ಪೆದ್ದಿ ಶರಣರು. ಜ್ಞಾನದಂತೆ ಇಪ್ಪರು ಅಂದರೆ ತಾನು ತೆಗೆದುಕೊಂಡು ಬಂದಿರುವ ಪುಣ್ಯವನ್ನ ಕರಗಿಸಿಕೊಳ್ಳುತ್ತಾರೆ, ಇಲ್ಲಿ ಜಮ ಮಾಡಿಕೊಳ್ಳೋದಿಲ್ಲ. ಅರ್ಥಾತ್ ತಮಗಾಗಿ ಯಾವುದೇ ಸ್ವಾರ್ಥಕ್ಕಾಗಿ ಏನು ಮಾಡಿಕೊಳ್ಳುವವರಲ್ಲ ಇವರು. ಹೆಸರು ಕೀರ್ತಿಗಾಗಿ ಆಗಲಿ ಅಥವಾ ಮುಂದಿನ ಜನ್ಮದ ಭವಿಷ್ಯದ ಪದವಿಗಾಗಿ ಆಗಲಿ ಅಥವಾ ಮುಂದಿನ ಉತ್ತಮ ಜನ್ಮಕ್ಕಾಗಿ ಆಗಲಿ ಇವರು ಮಾಡಿಕೊಳ್ಳುವವರಲ್ಲ. ಒಗಳಿದವರೆನ್ನವನ್ನ ಶೂಲ ಕಿಕ್ಕಿದವರು ಅಂತ ಹೇಳ್ತಾರೆ. ಬೈದವರೆನ್ನ ಬಂಧುಗಳೆಂಬೆ, ನಿಂದಿಸಿದವರೆನ್ನ ತಂದೆ ತಾಯಿಗಳೆಂಬೆ, ಹೊಯ್ದವರೆನ್ನ ಹೊರೆದವರೆಂಬೆ ಅಂತ ಹೇಳ್ತಾರೆ. ಅಂತಂದ್ರೆ ಶರಣರ ಒಂದು ಜ್ಞಾನ ಹೆಂಗಿತ್ತು ಅನ್ನೋದು ಇಲ್ಲಿ ಅರ್ಥ ಆಗುತ್ತೆ. ಅದಕ್ಕೆ ಜ್ಞಾನದಂತೆ ಇಬ್ಬರು ಇಲ್ಲಿ ಹೆಂಗಿದ್ರು ಅವರು ಅಂದ್ರೆ, ತಾವು ಏನು ಅನೇಕ ಜನ್ಮ ಜನ್ಮಾಂತರಗಳಿಂದ ಭಕ್ತಿಯ ಫಲಶ್ರುತಿಯಾಗಿ ಬಂದಿರುವ ಪುಣ್ಯವನ್ನ ತೆಗೆದುಕೊಂಡು ಬಂದಿದ್ರು, ಆ ಪುಣ್ಯ ಸ್ವರೂಪವನ್ನ ಪುಣ್ಯವನ್ನ ಕಂಪ್ಲೀಟ್ ಆಗಿ ಖಾಲಿ ಮಾಡಿಕೊಂಡ್ರು. ಯಾವುದ್ರ ಮುಖಾಂತರ ಅಂತಂದ್ರೆ ತಾನು ನಿಸ್ವಾರ್ಥಿ ಆಗೋದ್ರ ಮುಖಾಂತರ, ತ್ಯಾಗದ ಮುಖಾಂತರ, ಪ್ರಾಮಾಣಿಕತೆಯ ಮುಖಾಂತರ, ಸಾತ್ವಿಕದ ಮುಖಾಂತರ, ಶ್ರೇಷ್ಠ ಜೀವನದ ಮುಖಾಂತರ, ಕಾಯಕದ ಮುಖಾಂತರ, ದಾಸೋಹದ ಮುಖಾಂತರ ಆ ಪುಣ್ಯವೆಲ್ಲವನ್ನ ಎಲ್ಲರಿಗೂ ಹಂಚಿದ್ರು. ಆ ಪುಣ್ಯದಿಂದ ಅನೇಕ ಕೋಟ್ಯಾಂತರ ಆತ್ಮರ ಜೀವನವನ್ನು ಪರಿವರ್ತನೆ ಮಾಡಿದರು. ಆದರೆ ಆ ಪುಣ್ಯವನ್ನ ಎಲ್ಲರಿಗೂ ಹಂಚಿ ತಮ್ಮ ತನು ಮನ ಧನವನ್ನ ಜಗತ್ತಿಗಾಗಿ ಜಂಗಮಕ್ಕಾಗಿ ಸವಿಸಿದರೂ ಕೂಡ ಅದರಿಂದ ಯಾವುದೊಂದು ಚೂರೂ ತಮಗೆ ಮತ್ತೆ ಪುಣ್ಯ ಜಮ ಆಗದಂತೆ ನೋಡಿಕೊಂಡ್ರು. ಅದು ಜ್ಞಾನ. ಅಂದ್ರೆ ಅದನ್ನು ಸ್ವೀಕಾರ ಮಾಡಲಿಲ್ಲ ಅವರು. ನನ್ನ ಹೊಗಳ್ತಾ ಇದ್ದಾರೆ ಅಂತಂದ್ರೆ ಅದನ್ನು ಸ್ವೀಕಾರ ಮಾಡಿದ್ರೆ ಮತ್ತೆ ಪುಣ್ಯ ಜಮ ಆಯ್ತು. ಅವ್ರು ಮಾಡಿದ್ದೆಲ್ಲ ಪುಣ್ಯ ಕಾರ್ಯಗಳೇ, ಸಾಮಾನ್ಯ ಪುಣ್ಯ ಅಲ್ಲ, ಸುಕರ್ಮಗಳೇ, ಶ್ರೇಷ್ಠ ಪುಣ್ಯ ಕಾರ್ಯಗಳನ್ನೇ ಅವ್ರು ಮಾಡಿದ್ರು. ಕಾಯಕ, ದಾಸೋಹ, ಸೇವೆ ಎಲ್ಲವೂ ಜಂಗಮವನ್ನ ಲಿಂಗ ಸ್ವರೂಪದಲ್ಲಿ ಕಂಡ್ರು. ಲಿಂಗ ಜಂಗಮ ಒಂದೆಂಬ, ಪರಮಾತ್ಮ ಬೇರೆ ಅಲ್ಲ, ಈ ಸಮಾಜ ಬೇರೆ ಅಲ್ಲ ಅಂತ ಸಮಾಜ ಸೇವೆಗಾಗಿ ತಮ್ಮನ್ನು ತಾವು ಮುಡುಪಣೆ ಮಾಡಿಕೊಂಡ್ರು. ಅಂದ್ರೆ ಒಳಗಡೆ ಇರುವ ಅಂತರಾತ್ಮದ ಸೇವೆಯನ್ನ ಮಾಡಲಿಕ್ಕೆ ಮುಡುಪಾಗಿಟ್ಟುಕೊಂಡ್ರು ಕೂಡ ಅಷ್ಟು ಮಹಾನ್ ಪರಿವರ್ತನೆಯನ್ನ ಎಲ್ಲರ ಜೀವನದಲ್ಲಿ ತಂದು ಸಾಕಷ್ಟು ಆಶೀರ್ವಾದಕ್ಕೆ ಪಾತ್ರರಾದರು. ಏನು ಪುಣ್ಯ ತಂದಿದ್ರು, ಮನಸ್ಸು ಮಾಡಿದ್ರೆ ಅದಕ್ಕೆ ಸಾವಿರ ಪಟ್ಟು ಪುಣ್ಯ ಜಮವಾಗುವಷ್ಟರ ಮಟ್ಟಿಗೆ ಇವರು ಶ್ರೇಷ್ಠ ಕಾರ್ಯವನ್ನ ಮಾಡಿದ್ರು. ಆದರೆ ಎಚ್ಚರಿಕೆ ವಹಿಸಿದ್ರು ಶರಣರೆಲ್ಲರೂ ಕೂಡ. ಜ್ಞಾನದಂತೆ ಇಪ್ಪರು ಅಂದರೆ ಎಲ್ಲೂ ಮತ್ತೆ ಒಂದು ಚೂರು ಲವಲೇಶದಷ್ಟು ಆ ಹೆಸರಿಗಾಗಲಿ ಕೀರ್ತಿಗಾಗಲಿ ದೇಹಾಭಿಮಾನಕ್ಕಾಗಲಿ ಅಂಟಿಕೊಳ್ಳಲಿಲ್ಲ, ಸ್ಥಾನಮಾನಗಳಿಗೆ ಅಂಟಿಕೊಳ್ಳಲಿಲ್ಲ. ಅಂದರೆ ಎಲ್ಲರಿಂದ ಬರುವ ಆಶೀರ್ವಾದವನ್ನು ಕೂಡ ಅವರು ಸ್ವೀಕಾರ ಮಾಡಲಿಲ್ಲ, ಪರಮಾತ್ಮನಿಗೆ ಸಮರ್ಪಣೆ ಮಾಡಿದರು. ಎಲ್ಲರನ್ನೂ ಆ ಭಗವಂತನಲ್ಲಿ ಕನೆಕ್ಟ್ ಮಾಡಿದ್ಕೊಂಡ್ರೆ ಹೊರತಾಗಿ ತಮ್ಮಲ್ಲಿ ಯಾರನ್ನು ಕನೆಕ್ಟ್ ಮಾಡಿಕೊಳ್ಳಿಲ್ಲ. ಲಿಂಗದೊಡನೆ ಕನೆಕ್ಟ್ ಮಾಡಿಸಿದರೆ ಹೊರತಾಗಿ ತಮ್ಮೊಂದಿಗೆ ಕನೆಕ್ಟ್ ಆಗಿಟ್ಟುಕೊಳ್ಳಿಲ್ಲ ಯಾವ ಶರಣರು ಕೂಡ. ಎಲ್ಲರಿಗೂ ಒಬ್ಬನೇ. ಅದಕ್ಕೆ ಗುರು ಅಂತನೂ ಕೂಡ ನಮ್ಮನ್ನು ಇವರು ಮುಂದೆ ಕರಿಬಾರದು, ನನ್ನನ್ನು ಗುರು ಅಂತನೂ ಒಪ್ಪಿಕೊಳ್ಳಬಾರದು ಅಂತೇಳಿ ಅರಿವೇ ಗುರು, ನಿನ್ನ ಅರಿವೇ ನಿನಗೆ ಗುರು, ನಿನಗೆ ಒಬ್ಬನೇ ಪರಮಾತ್ಮ, ಆತನನ್ನೇ ಸ್ಮರಣೆ ಮಾಡಬೇಕು ನೀನು ಬಿಟ್ಟರೆ ಮತ್ತಿಲ್ಲಿ ವ್ಯಕ್ತಿಯ ಸೂಚಕ ಯಾವುದು ಬರಬಾರದು ಅಂತ ತಮಗೊಂದಷ್ಟು ಕೂಡ ಪುಣ್ಯದ ಸೋಂಕು ತಗಲದಂತೆ. ಪಾಪ ಅಂತೂ ಇಲ್ವೇ ಇಲ್ಲ ಬಿಡಿ, ಅವರು ಉಸಿರು ಉಸಿರಲ್ಲೂ ಪಾಪದ ಹತ್ತಿರನೂ ಕೂಡ ಅವ್ರ ಹತ್ರಕ್ಕೂ ಸುಳಿದಿಲ್ಲ ಪಾಪ. ಅಷ್ಟು ಶ್ರೇಷ್ಠ ಮಟ್ಟದ ಜೀವನವನ್ನು ಒಬ್ಬೊಬ್ಬ ಶರಣರು ಮಾಡಿ ಹೋಗಿದ್ರು. ಪೂರ್ವಾಶ್ರಮದಲ್ಲಿ ಹೇಗಾದರೂ ಇರಲಿ, ಆದರೆ ಶರಣ ಜೀವನಕ್ಕೆ ಬಂದ ಮೇಲೆ, ಈ ಮರುಜೀವ ಆದ ಮೇಲೆ, ಶ್ರೇಷ್ಠ ಜೀವನವನ್ನು ಅಳವಡಿಸಿಕೊಂಡಾದ ಮೇಲೆ ಒಂದು ಚೂರು ಪಾಪದ ಲವಲೇಶವೂ ಕೂಡ ಅವರ ಹತ್ರ ಸುಳಿದಿಲ್ಲ. ಸಂಕಲ್ಪದಲ್ಲೂ ಕೂಡ ವಿಕಾರಗಳು ಸುಳಿಲಿಲ್ಲ, ಸ್ವಾರ್ಥ ಸುಳಿಲಿಲ್ಲ, ಹೆಸರು ಕೀರ್ತಿ ಸುಳಿಲಿಲ್ಲ. ಆದರೆ ಪಾಪ ಬಿಡಿ, ಪುಣ್ಯ ಅಂತೂ ಸಾಕಷ್ಟು ಅವ್ರ ಹತ್ರ ಬಂದು ಮನೆ ಬಾಗಿಲಲ್ಲಿ ಬಿದ್ದಿತ್ತು. ಎಷ್ಟು ಬಸವಣ್ಣನನ್ನು ಮಹಿಮೆ ಮಾಡಿದ್ದು, ಎಷ್ಟು ಅಲ್ಲಮ ಪ್ರಭುಗಳನ್ನು ಮಹಿಮೆ ಮಾಡಿದ್ದು, ಎಷ್ಟು ಅಕ್ಕ ಮಹಾದೇವಿಯರನ್ನ ಮಹಿಮೆ ಮಾಡಿದ್ದು, ಎಷ್ಟು ಹರಳಯ್ಯನನ್ನು ಮಹಿಮೆ ಮಾಡಿದ್ದು, ಮಧುವರಸರನ್ನ ಮಹಿಮೆ ಮಾಡಿದ್ದು, ಎಷ್ಟು ಎಲ್ಲರೂ ಮಾಡಿದ್ದು ಮಹಾನ್ ಕಾರ್ಯವೇ ಆಗಿದ್ದರೂ ಕೂಡ ಅವರ ಮನೆ ಬಾಗಿಲಿನಲ್ಲಿ ಬಂದು ಆ ಪುಣ್ಯ ಬಂದು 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 ಬಿದ್ದು ಅವ್ರ ಮನೆ ಕಾಯ್ತಾ ಇದ್ದರೂ ಕೂಡ ಒಳಗಡೆ don't not allow, ಒಳಗಡೆ ಬಿಟ್ಕೊಳ್ಳಿಲ್ಲ ಅವರು. ಬೇಡ ನಮಗೆ ಅಂದರು, ಹೆಸರು ಬೇಡ, ಕೀರ್ತಿ ಬೇಡ, ಈ ಪುಣ್ಯನೂ ಬೇಡ ಅಂದರು. ಯಾಕಂದರೆ ಪುಣ್ಯ ಆದರೆ ಮತ್ತೆ ಆ ಪುಣ್ಯವನ್ನು ಅನುಭವಿಸ್ಲಿಕ್ಕೆ ಮತ್ತೆ ಬರಬೇಕಾಗತ್ತಲ್ಲ ನಾನು ಅನ್ನುವಂಥ ಸೂಕ್ಷ್ಮ ದೃಷ್ಟಿ. ಪುಣ್ಯಕ್ಕೆದರಿದ್ರು ಅವರು, ಪಾಪಕ್ಕೆದರಲಿಲ್ಲ. ಅರ್ಥಾರ್ಥ ಪಾಪ ಅಂತ ಅವ್ರು ಮಾಡಲೇ ಇಲ್ಲ. ಆದರೆ ಈ ಪುಣ್ಯ ಕರ್ಮಗಳನ್ನು ಮಾಡಿ ಒಟ್ಟಿಗೆ ಅವರಿಗೆ ಆಶೀರ್ವಾದದ ರೂಪದಲ್ಲಿ ಆ ಪುಣ್ಯ ಏನು ಜಮಾ ಆಗ್ತಿತ್ತಲ್ಲ, ಅದಕ್ಕೆ ಹೆದರ್ತಿದ್ರು ಶರಣರು. ಅದಕ್ಕೆ ಅವರು ಸಾಕ್ಷಿಯಾಗಿರ್ತಿದ್ರು. ಜ್ಞಾನದಂತೆ ಇಪ್ಪರು ಅಂದರೆ ಆ ಪುಣ್ಯವನ್ನೂ ಸ್ವೀಕಾರ ಮಾಡದೇ ಇರುವಷ್ಟರ ಮಟ್ಟಿಗೆ ಸಾಕ್ಷಿಯಾಗಿ, ನ್ಯಾರ ಆಗಿ, ಕರ್ಮಾತೀತರಾಗಿ, ಮಾಡಿ ಮಾಡಿಲ್ಲದಂತೆ ಎಲ್ಲವೂ ಆ ಪರಮಾತ್ಮನೇ ಮಾಡಿಸ್ತಿದ್ದಾನೆ ಅಂತ ಆ ಭಗವಂತ ಶಿವನ ಜೊತೆಗೆ ಎಲ್ಲರನ್ನ ಜೋಡಿಸಿ ತಾವು ಸೈಡಿಗೆ ಸಪರೇಟ್ ಆಗಿ ಇರ್ತಾ ಇದ್ರು. ಇದು ಜ್ಞಾನದಂತೆ ಇಪ್ಪರು. ಪುಣ್ಯ ಮಾಡೋದು ದೊಡ್ಡದಲ್ಲ, ಪುಣ್ಯ ಮಾಡಿದ ಮೇಲೆ ಅದರಿಂದ ಜಮಾ ಆಗುವಂಥ ಪುಣ್ಯವನ್ನು ಸ್ವೀಕಾರ ಮಾಡಿದರೂ ಕೂಡ ನಾವು ಜ್ಞಾನದಂತೆ ಇಲ್ಲ, ಮತ್ತೆ ಬಂಧನ, ಮತ್ತೆ ಸಿಕ್ಕಾಕೊಂಡಿವಿ ನಾವು ಅಂತ. ಅದಕ್ಕೆ ಮತ್ತೆ ಸಿಕ್ಕಾಕೋಬಾರದು ನಾವು. ಹಿಂದಿನ ಜನ್ಮದಲ್ಲಿ ಮಾಡಿದ ಪುಣ್ಯದಿಂದ ಈ ಅವಕಾಶ ಸಿಕ್ಕಿದೆ, ಆದರೆ ಇವಾಗ ಮಾಡಿದ್ರೆ ಮತ್ತಷ್ಟು ಸಿಗುತ್ತೆ. ಆದರೆ ಆ ಪುಣ್ಯವನ್ನು ಅಂಟಿಸ್ಕೊಳ್ಬಾರ್ದು, ಅದನ್ನು ಜಮ ಮಾಡ್ಕೊಳ್ಬಾರ್ದು. ಅಂದರೆ ಜ್ಞಾನಿಗಳೇ ಆಗಿರಬೇಕು, ಶ್ರೇಷ್ಠ ಜ್ಞಾನಿನೇ ಆಗಿರಬೇಕು. ಅದಕ್ಕೆ ಅಂಥ ಜ್ಞಾನದಲ್ಲಿ ಇದ್ದಂಥವ್ರು ಈ ಶರಣರು. ಅದಕ್ಕೆ ಅವರು ಜ್ಞಾನದಲ್ಲಿ ಇಪ್ಪರು ಅಂದರೆ ಒಂದಷ್ಟು ಪುಣ್ಯಕ್ಕೆ ಅವಕಾಶನೇ ಕೊಡಲಿಲ್ಲ. ಒಳಗ ಒಂದಷ್ಟು ಲವಲೇಶದಲ್ಲೂ ಕೂಡ ಅದನ್ನು ಸ್ವೀಕಾರ ಮಾಡಲಿಕ್ಕೆ ಅವರ ಅಂತರಾತ್ಮ ಒಪ್ಪಲಿಲ್ಲ. ಅದಕ್ಕೆ ಸಾಕ್ಷಿಯಾಗಿದ್ರು. ಏನೆಲ್ಲ ಜಗತ್ತಿಗಾಗಿ ಮಾಡಿದರೂ ಕೂಡ, ಅವರಿಗೆ ಜಗತ್ತು ಯಾವ್ಯಾವ ರೂಪಲ್ಲಿ ಏನೆಲ್ಲ ಕೊಟ್ಟರು ಕೂಡ ಅವರು ಒಂದು ಚೂರು ಸ್ವೀಕಾರ ಮಾಡಲಿಲ್ಲ. ನಿಂದನೆಯನ್ನೂ ಸ್ವೀಕಾರ ಮಾಡಲಿಲ್ಲ, ಸನ್ಮಾನವನ್ನು ಸ್ವೀಕಾರ ಮಾಡಲಿಲ್ಲ, ಮಾನ ಅವಮಾನವನ್ನು ಲೆಕ್ಕಿಸಲಿಲ್ಲ, ಲಾಭ ನಷ್ಟವನ್ನು ಲೆಕ್ಕಿಸಲಿಲ್ಲ. ಸ್ತುತಿ ನಿಂದೆ ಲಾಭ ನಷ್ಟ ಎಲ್ಲದರಲ್ಲೂ ಸಾಕ್ಷಿಯಾಗಿಬಿಟ್ರು. ಯಾವುದೊಂದು ಸ್ವೀಕಾರ ಮಾಡಿದ್ರು ಮತ್ತು ಒಂದು ಬಂಧನಕ್ಕೆ ಇದು ಕಾರಣ ಆಗತ್ತೆ ಅಂತ ಗೊತ್ತಿತ್ತು. ಅದಕ್ಕೆ ಅವರು ಸಾಕ್ಷಿ ಸ್ಥಿತಿಯಲ್ಲಿದ್ದರು. ಒಬ್ಬ ಪರಮಾತ್ಮನ ಮೇಲೆ, ಒಬ್ಬ ಶಿವನ ಮೇಲೆ, ಆತನ ಸಂತಾನರು ನಾವೆಲ್ಲ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಅದನ್ನೇ ಎಲ್ಲರಿಗೂ ಕಲಿಸಿದರು ಅಣ್ಣ ಬಸವಣ್ಣ, ಅಲ್ಲಮ ಪ್ರಭು, ಅಕ್ಕ ಮಹಾದೇವಿಯವರು. ಆ ಒಬ್ಬ ಚನ್ನಮಲ್ಲಿಕಾರ್ಜುನ, ಆ ಒಬ್ಬ ಗುಹೇಶ್ವರನಲ್ಲಿ ನಾವೆಲ್ಲರೂ ಕೂಡ ಸಂಬಂಧವನ್ನು ಇಟ್ಟುಕೊಳ್ಳಬೇಕು ಹೊರತಾಗಿ ನಾವು ಯಾರು ಪರಸ್ಪರ ಸಂಬಂಧವನ್ನು ಇಟ್ಟುಕೊಳ್ಳಬಾರದು. ಅದಕ್ಕೆ ಅಂತಿಮದಲ್ಲಿ ಬಸವಣ್ಣನವರು ಅಂತಿಮ ಸಮಯದಲ್ಲಿ ನೀಲಾಂಬಿಕೆ ಅಕ್ಕವರನ್ನ ಕರೆದಾಗ ಆ ಶರಣ ಹೇಳ್ತಾರೆ, ಅಲ್ಲಿರುವ ಸಂಗಯ್ಯ ಇಲ್ಲಿಲ್ಲನೆ, ಕೇಳು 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 ಲಿಂಗವೇ ಬಸವಣ್ಣನಾಡುವ ಆಟವ ಅಂತ. ಅಂದ್ರೆ ಅಷ್ಟು ನ್ಯಾರ ಪ್ಯಾರ ಇದ್ರು. ಅಲ್ಲಿಯ ತನಕ ಯಾರೊಬ್ಬರನ್ನೂ ಬಿಟ್ಕೊಳ್ಳಿಲ್ಲ ಅವರು. ಪಾತ್ರದಲ್ಲಿ ಹೆಸರಿಗೆ ನೋಡುವರ ಕಣ್ಣಿಗೆ ಸಮಾಜದಲ್ಲಿ ಸತಿ ಪತಿ ಮಗ ತಂದೆ ತಾಯಿ ಬಂಧು ಬಳಗ ಅಷ್ಟೇ. ಆದರೆ ಒಳಗಡೆ ಜಂಗಮ ಸ್ವರೂಪ, ಆತ್ಮಸ್ವರೂಪ, ಲಿಂಗ ಸ್ವರೂಪದಲ್ಲಿ ನಿಂತಾಗ ಎಲ್ಲರೂ ಚೈತನ್ಯ ಲಿಂಗಗಳಾಗಿ ಬಿಟ್ಟಿದ್ರು. ಆ ಒಬ್ಬ ಲಿಂಗನಲ್ಲಿ ಸಮಾವೇಶವಾಗಿದ್ರು. ಲಿಂಗಕ್ಕೆ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡು ಬಿಟ್ಟಿದ್ರು. ಎಲ್ಲರನ್ನು ಲಿಂಗದ ಜೊತೆ ಜೋಡಿಸಿದ್ರಲ್ಲ ಹೊರತಾಗಿ ತಮ್ಮ ಜೊತೆ ಯಾರನ್ನೂ ಜೋಡಿಸಿಕೊಳ್ಳಲಿಲ್ಲ. ಇದು ಜ್ಞಾನದಂತೆ ಇಪ್ಪರು. ಯಾರು ಈ ರೀತಿ ಪುಣ್ಯ ಮತ್ತು ಪಾಪದಿಂದ ಅತೀತರಾಗ್ತಾರೆಯೋ ಅವರು ಮುಕ್ತರು. ಪಾಪ ಅಂತೂ ಮಾಡಲೇ ಇಲ್ಲ, ಪುಣ್ಯ ಜಮಾ ಆಗಿದ್ದನ್ನ ಅವರು ಅಕ್ಸೆಪ್ಟ್ ಮಾಡ್ಕೊಳ್ಳೇ ಇಲ್ಲ, ಅವರು ಸ್ವೀಕಾರ ಮಾಡಲೇ ಇಲ್ಲ ಅವರು. ಹಾಗಾಗಿ ಆ ಪುಣ್ಯ ಪಾಪಗಳ ಗಂಟು ಶೂನ್ಯ ಮಾಡಿಕೊಂಡಿದ್ರು. ಅದಕ್ಕೆ ಶರಣರು ಶೂನ್ಯ ಸಿಂಹಾಸನಾಧೀಶ್. ಅರ್ಥಾತ್ ಅಲ್ಲಿ ಪಾಪನೂ ಇಲ್ಲ, ಪುಣ್ಯನೂ ಇಲ್ಲ. ಸಾಕ್ಷಿಯಾಗಿ ತಾವು ಮಾಡಬೇಕಾಗಿರೋದೆಲ್ಲವನ್ನ ಮಾಡಿ, ಸ್ತುತಿ ನಿಂದೆಗಳು ಏನೇ ಬಂದರೂ ಅದಕ್ಕೆ ಸಾಕ್ಷಿಯಾಗಿ ತಟಸ್ಥವಾಗಿದ್ದುಕೊಂಡು ತಮ್ಮೊಳಗಡೆ ತಾವು ಅಂತರಾತ್ಮದಲ್ಲಿದ್ದು ಆ ಇಷ್ಟಲಿಂಗಕ್ಕೆ ಸದಾಕಾಲ ಸಮರ್ಪಣೆ ಮಾಡಿಕೊಂಡು ಆ ಶಿವನಲ್ಲಿ ಸದಾಕಾಲ ಇದ್ದಲ್ಲ ಹೊರತಾಗಿ ಜಗತ್ತಿನ ಯಾವುದೊಂದು ಬಂಧನಕ್ಕೊಳಗಾಗುವಂಥ ಪುಣ್ಯಕ್ಕಾಗಲಿ ಪಾಪಕ್ಕಾಗಲಿ ಅಂಟುಕೊಳ್ಳದೆ ಇರುವಂಥ ಮುಕ್ತ ಸ್ಥಿತಿಯನ್ನು, ಜೀವನ್ ಮುಕ್ತ ಸ್ಥಿತಿಯನ್ನು ಅನುಭವ ಮಾಡಿದ್ರು ನಿಜ ಶರಣರು. ಹಾಗಾಗಿ ಮುಕ್ತಿಯಂತೆ ಓಹರು. ಹೋಗ್ಬೇಕಾದ್ರೆ ಹೆಂಗ್ ಹೋದ್ರವರು? ಪುಣ್ಯನ ತಗೊಂಡೋಗ್ಲಿಲ್ಲ, ಬರಬೇಕಾದ್ರೂ ಪುಣ್ಯ ಹೊತ್ಕೊಂಡು ಬಂದರು. ಜ್ಞಾನದಂತೆ ಸಾಕ್ಷಿಯಾಗಿದ್ದುಕೊಂಡು ಅದನ್ನು ಖಾಲಿ ಮಾಡಿಕೊಂಡ್ರು. ಪಾಪ ಅಂತೂ ಟಚ್ ಆಗಲಿಲ್ಲ ಅವರಿಗೆ, ಪುಣ್ಯನೂ ಖಾಲಿ ಮಾಡಿಕೊಂಡ್ರು, ಜೀರೋ ಆಗಿಬಿಟ್ರು, ಮುಕ್ತ ಸ್ಥಿತಿಯಲ್ಲಿ ಹೋಗಿಬಿಟ್ರು. ಉರಿಲಿಂಗ ದೇವ, ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು ನಿಮ್ಮ ಶರಣರನ್ನ ಅಂತ ಹೇಳ್ತಾರೆ ಉರಿಲಿಂಗ ದೇವ. ಶಿವನಿಗೆ ಹೇಳ್ತಾರೆ, ಉರಿಲಿಂಗ ದೇವ, ನಿಮ್ಮ ಶರಣರನ್ನ ಉಪಮಾತೀತರಾಗಿ ಉಪಮಿಸಬಾರದು, ಉಪಮಿಸಲಾಗದು, ಅವ್ರನ್ನ ವರ್ಣಿಸ್ಲಿಕ್ಕೆ ಆಗಲ್ಲ ಅಂತ. ಎಷ್ಟೇನೆ ಉಪಮಾತೀತರಾಗಿ ಉತ್ಪ್ರೇಕ್ಷರಾಗಿ ಎಷ್ಟೇ ಹೊಗಳಿದ್ರು ಶರಣರನ್ನ ಹೊಗಳಿಕೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ವೇಳೆ ಶಿವನನ್ನ ನಾವು ಬೇಕಾದ್ರೆ ಮಹಿಮೆ ಮಾಡಿಬಿಡ್ಬೋದು ಸಹಜವಾಗಿ, ಆದರೆ ಶರಣರನ್ನ ಮಹಿಮೆ ಮಾಡಲಿಕ್ಕೆ ಅಷ್ಟು ಸುಲಭ ಸಾಧು ಅಲ್ಲ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡಾಗ ಶಿವನಕ್ಕಿಂತ ಒಂದು ಹೆಜ್ಜೆ ತೂಕದಲ್ಲಿ ಮುಂದೆ ಹೋಗಿ ನಿಂತವರು ನಮ್ಮ ಶಿವಶರಣರು. ಹಾಗಾಗಿ ಜಗತ್ತಿನಲ್ಲಿ ಕಲ್ಯಾಣದಲ್ಲಿ ಆ ಪರಂಜ್ಯೋತಿ ಪರಮಾತ್ಮನ ಸಮಾನವಾಗಿ ಜಗಜ್ಯೋತಿ ಅಂತ ಅನಿಸ್ಕೊಂಡಿದ್ರು ಬಸವಣ್ಣನವರು.
ವಿಶ್ವಗುರು ಅಂತ ಅನ್ನಿಸ್ಕೊಂಡ್ರು ಬಸವಣ್ಣನವರು. ಅದು ಸುಮ್ಮನೆ ಆಗಲಿಲ್ಲ. ಆ ಸ್ವರೂಪದಲ್ಲೇ ಇದ್ದರು, ಅಷ್ಟು ಸಮಾನವಾದ ಎತ್ತರಕ್ಕೆ ತಾವು ಇದ್ದರು, ತಮ್ಮ ಜೊತೆಗಿರುವ ಎಲ್ಲ ಶರಣನ್ನು ಕರೆದುಕೊಂಡು ಹೋಗಿ ನಿಲ್ಲಿಸಿದ್ರು. ಅಂಥ ಕಲ್ಯಾಣದ ಶರಣರ ಒಂದು ಚಿಂತನೆ ನಿಜಕ್ಕೂ ನಮ್ಮ ಜನ್ಮವನ್ನು ಸಾರ್ಥಕ ಮಾಡುತ್ತೆ ಮತ್ತು ಅಂಥ ನಾಡಿನಲ್ಲಿ ಹುಟ್ಟಿರುವ ನಮ್ಮೆಲ್ಲರ ಜನ್ಮವೂ ಕೂಡ ಪಾವನವಾಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಶರಣರನ್ನು ಅಧ್ಯಯನ ಮಾಡಿ, ಚಿಂತನೆ ಮಾಡಿ ಅವರ ಮಾರ್ಗದಲ್ಲಿ ನಡೆದಾಗ ನಾವು ಕೂಡ ನಾವು ಪುಣ್ಯ ಹೊತ್ಕೊಂಡು ಬಂದೀವಿ ಅಂತ ನಮಗೇನು ಅನ್ನಿಸ್ತಾ ಇಲ್ಲ, ಪಾಪನೇ ಹೊತ್ಕೊಂಡು ಬಂದಿದ್ದೀವಿ. ಆದರೆ ಪಾಪ ಕಳೆದುಕೊಂಡು ಒಂದಷ್ಟು ಪುಣ್ಯ ಜಮಾ ಮಾಡಿಕೊಳ್ಳುವಂಥ ಕಾರ್ಯನಾದರೂ ಮಾಡೋಣ. ಇಲ್ಲಪ್ಪ ನಮಗೆ ಪುಣ್ಯನೂ ಬೇಡ ಅಂತ ನಾವು ಶರಣರಾಗಿ ಸಾಕ್ಷಿಯಾಗಿ ಜ್ಞಾನದಂತೆ ಇದ್ದು ಇರುವ ಪಾಪವನ್ನು ಕಳೆದುಕೊಂಡು ಸ್ವಚ್ಛವಾಗಿ ನಮ್ಮ ಕೈಲಾದಷ್ಟರ ಮಟ್ಟಿಗೆ ತನು ಮನ ಧನದಿಂದ ಜಂಗಮ ಸೇವೆ ದಾಸೋಹವನ್ನು ಮಾಡಿ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ವಚನ ಮಂಥನವನ್ನು ಮುಕ್ತಾಯ ಮಾಡೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇಂಥ ಶ್ರೇಷ್ಠ ವಚನವನ್ನು ಕರುಣಿಸಿದ ಉರಿಲಿಂಗ ಪೆದ್ದಿ ಶರಣರ ಅಂತರಾತ್ಮಕ್ಕೆ ಕೋಟಿ ಕೋಟಿ ಶರಣು ಶರಣಾರ್ಥಿಗಳು.